ಅತ್ತೆ ಮನೆಗೆ ಅಳಿಯ ಬಂದ ಕಟ್ಟ, ಅತ್ತೆ ಮನೆಗೆ ಅಳಿಯ ಬಂದ ಕಟ್ಟ ಸಮಾನ ಅನುದಾನ ಕೊಡಿ. ನಾವು ನಾವು ಕೇಳ್ತಾ ಇರಕಂತ ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ, ರಸ್ತೆ ಕೊಡಿ, ಕೃಷಿ ಬಗ್ಗೆ ನೀವು ಮಾಡುವ ಮುಖಾಂತರ ಚಿಲ್ಲ ಮಾಡುವ ಮುಖಾಂತರ ಚಿಲ್ಲರೆ ಕಾಸುಗಳನ್ನು ಸಂಗ್ರಹಿಸಿ ಸರ್ ಬಡವರ ಶಾಬಾಷ್ ತಟ್ತದಂತೇಳಿ ಎಚ್ಚರಿಕೆ, ಬಡವರ ಶಾಬಾಷ್ ತಟ್ತದಂತೇಳಿ ಎಚ್ಚರಿಕೆ. ಶಾಸಕರಿಗೆ ಐವತ್ತು ಕೋಟಿ ಕೊಡ್ತಾರೆ, ಶಾಸಕರಿಗೆ ಐವತ್ತು ಕೋಟಿ ಕೊಡ್ತಾರೆ.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳಬಾಗಿಲು. ಮುಳಬಾಗಿಲು ನಗರ ಸೇರಿದಂತೆ ತಾಲೂಕಿನಾದ್ಯಂತ ರಸ್ತೆಗಳು ಗುಂಡಿಗಳು ತುಂಬಿದ್ದು, ಸಾರ್ವಜನಿಕರು ತಮ್ಮ ಅಂಗೈಯಲ್ಲಿ ಜೀವ ಹಿಡಿದುಕೊಂಡು ಸಂಚರಿಸಬೇಕಾಗಿದ್ದು, ಸರ್ಕಾರ ಐದು ಗ್ಯಾರಂಟಿಗಳ ಜೊತೆಗೆ ಆರನೇ ಮಹಾಭಾಗ್ಯವನ್ನು ನೀಡಬೇಕೆಂದು ರಾಜ್ಯ ರೈತ ಸಂಘ ಉಪಾಧ್ಯಕ್ಷ ನಾರಾಯಣಗೌಡ ನೇತೃತ್ವದ ತಂಡವು ಸಾವಿನ ಭಾಗ್ಯ ನೀಡಿ ಎಂದು ವ್ಯಂಗ್ಯವಾಗಿ ಟೀಕಿಸುತ್ತಾ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು ಮನವಿ ಪತ್ರ ಸ್ವೀಕರಿಸಿ ಹೋರಾಟಗಾರರ ಮನವೊಲಿಸುವಲ್ಲಿ ಯಶಸ್ವಿಯಾದರು.
ಅನುದಾನವನ್ನು ಬಿಡುಗಡೆ ಮಾಡಲು ತಾರತಮ್ಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚಿನ ಆದ್ಯತೆ ನೀಡದೆ ಬೇರೆ ಶಾಸಕರನ್ನು ನಿರ್ಲಕ್ಷ್ಯ ಮಾಡಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ಹದಗೆಟ್ಟಿರುವ ರಸ್ತೆಗಳಿಗೆ ಇನ್ನೂರು ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು. ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಆರನೇ ಆರನೇ ಸಾವಿನ ಭಾಗ್ಯ ಕೊಟ್ಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ರಾಮೀಣ ಮತ್ತು ನಗರ ಜೊತೆ ಚೆಲ್ಲಾಟ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ರಸ್ತೆ ಗುಂಡಿಗಳನ್ನು ಮುಚ್ಚಲು ವಿಫಲವಾಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆ ಕಡೆ ಬರಕ್ಕಾಗಲ್ಲೇನಾ? ಬೇಕು, ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ನೀಡಲೇಬೇಕು. ಗಡಿಭಾಗದ ಮುಳಬಾಗಿಲಿಗೆ ಹೆಚ್ಚಿನ ಅನುದಾನ ನೀಡಲೇಬೇಕು. ಅನುದಾನ ವಿಚಾರದಲ್ಲಿ ತಾರತಮ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಹಳ್ಳ ಕೊಡೆ ಬೇಕು, ಬೇಕೇ ಬೇಕು. ಗಡಿ ಕ್ಷೇತ್ರಗಳನ್ನು ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಗಂಡ ಗುಂಡಿಗಳ ರಸ್ತೆಗಳಿಗೆ ಮುಕ್ತಿ ನೀಡಲು ವಿಫಲವಾಗಿ ರಾಜ್ಯ ಸರ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಹದಗೆಟ್ಟ ರಸ್ತೆಗಳ ಮುಕ್ತಿ ನೀಡಲೇಬೇಕು. ಅನುದಾನ ತಾರತಮ್ಯ ನಿಲ್ಲಿಸಲೇಬೇಕು. ಮುಳಬಾಗಿಲು ಕ್ಷೇತ್ರಕ್ಕೆ ಹಳ್ಳ ಗುಂಡಿಗಳ ಮುಚ್ಚಲು ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಲೇಬೇಕು. ಮುಳಬಾಗಿಲು ತಾಲೂಕನ್ನು ವಿಶೇಷ ತಾಲೂಕೆಂದು ಪರಿಗಣಿಸಲೇಬೇಕು. ಕಾಂಗ್ರೆಸ್ ಸರ್ಕಾರ ತಾರತಮ್ಯ ನಿಲ್ಲಿಸಲೇಬೇಕು. ತಾರತಮ್ಯವನ್ನು ನಿಲ್ಲ ನಿಲ್ಲಿಸಲೇಬೇಕು. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರು ಹೇಳಿ ಧಿಕ್ಕಾರ. ಜಿಲ್ಲೆಯ ಗುಂಡಿ ರಸ್ತೆಗಳಿಗೆ ಮುಕ್ತಿ ನೀಡಲು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ನಮ್ಮ ಈ ಮುಳಬಾಗಿಲು ನಗರದ ಈ ರಸ್ತೆ ಗುಂಡಿಗಳನ್ನು ನೋಡಿ ಹೊಟ್ಟೆ ಉರಿದು ಈ ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬಂದಿದೆ. ಕರ್ನಾಟಕ ರಾಜ್ಯಕ್ಕೆ ರಾಜ್ಯದ ಸರ್ಕಾರಕ್ಕೆ ಏನು ಇದೇನು ಕಣ್ಣಿಗೆ ಕಾಣಲ್ವಾ? ಏನು ಇಲ್ಲಿ ಜೆ ಡಿ ಎಸ್ ಶಾಸಕರಿದ್ದಾರೆ ಅಂತ ಅವ್ರ ಮೇಲೆ ಆ, ಏನು ಮಲ್ದಾಯಿ ಧೋರಣೆ ತೋರೋದ? ಕಾಂಗ್ರೆಸ್ ಸರ್ಕಾರ ಇರೋ ಕಾಂಗ್ರೆಸ್ ಎಂ ಎಲ್ ಎಗಳಿರೋ ಜಾಗಕ್ಕೆ ಮಾತ್ರ ಅನುದಾನ ಬಿಡುಗಡೆ ಮಾಡ್ತೀರಾ? ಮುಳಬಾಗಿಲು ತಾಲೂಕು ಕ್ಷೇತ್ರದಲ್ಲಿರುವಂತ ಜೆ ಡಿ ಎಸ್ ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡಕ್ಕೆ ನೀವು ತಾರತಮ್ಯ ಮಾಡ್ತೀರಾ? ನೀವು ಇದೇ ರೀತಿ ನೀವು ಎಷ್ಟು ಜನ ಬಲಿ ಆಗ್ತಾ ಇದ್ರೆ, ಎಷ್ಟು ಜನ ಕೈ ಕಾಲು ಮುರ್ಕೊಂತಾ ಇದ್ರೆ ನಿಮ್ಗೆ ಗೊತ್ತಾ ಇದು? ಇದೇ ಜಾಗದಲ್ಲಿ ನಾವೇ ಕೈ ಬಿದ್ದು ಕೈ ಕಾಲು ಮುರ್ಕೊಂಡಿರುವಂತಹ ಸಂದರ್ಭಗಳಿದೆ. ರಾಜ್ಯ ಸರ್ಕಾರ ನಿಮ್ಮನ್ನ ಯಾರು ಭಾಗ್ಯಗಳು ಕೊಡಿ, ಅನ್ನ ಅನ್ನ ಬಗ್ಗೆ ಕೊಡಿ, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡಿ ಅಂತ ಯಾರು ಕೇಳಲಿಲ್ಲ. ಜನರನ್ನ ಜನರನ್ನ ಸುಭಿಕ್ಷವಾಗಿ ಇಟ್ಕೊಳ್ಳಿ ಅಂತ ಮಾತ್ರ ನಿಮ್ಮನ್ನ ಕೇಳೋದು ಸರ್ಕಾರನ. ನೀವು ಅದೇನೋ ಬಿಟ್ಟಿ ಬಗ್ಗೆಗಳು ಕೊಡಿ ಅಂತ ಯಾರು ಕೇಳಲ್ಲ. ನೀವು ಆರನೇ ಬಗ್ಗೆ ಸಾವಿನ ಬಗ್ಗೆ ಕೊಡ್ತಾ ಇದ್ರ ಸರ್ಕಾರ ಇದು. ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಧಿಕ್ಕಾರ ಆಗ್ಬೇಕು ಅವ್ರಿಗೆ. ಪ್ರತಿಯೊಂದು ವಿಷಯದಲ್ಲಿ ರೈತರಿಗಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ಕೂಲಿ ಕಾರ್ಮಿಕರಿಗಾಗ್ಲಿ, ಜೀವನ ರೈತರಿಗಾಗ್ಲಿ ನಿಮ್ಮ ಕಡೆಯಿಂದ ಯಾವುದೇ ರೀತಿಯಾದ ಸೌಲಭ್ಯಗಳಿಲ್ಲ, ಯಾವುದೇ ರೀತಿ ಒಳ್ಳೇದು ಆಗ್ತಾ ಇಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರದಿಂದ. ಈ ಕೂಡಲೇ ಮುಳಬಾಗಿಲು ತಾಲೂಕು ರಸ್ತೆ ಅಭಿವೃದ್ಧಿಗಾಗಿ ನೂರು ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು. ಮಾಡ್ಲೇ ಮಾಡದೇ ಇರೋ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಉಸ್ತುವಾರಿ ಸಚಿವರು ಜಿಲ್ಲೆಯ ಪಾಲಿಗೆ ಇದ್ದಾರಾ ಇಲ್ಲ ನಾಪತ್ತೆಯಾಗಿದ್ದಾರಾ? ಯಾಕಂದ್ರೆ ಅವರು ಅತ್ತೆ ಮನೆಗೆ ಅಳಿಯ ಬಂದ ಕಟ್ಟ ಬೆಂಗಳೂರಿಂದ ಕೋಲಾರಕ್ಕೆ ಬರ್ತಾರೆ, ಯಾವ್ದನ್ನ ಏನೋ ಸರ್ಕಾರಿ ಕಾರ್ಯಕ್ರಮಕ್ಕೆ ಬರೋದು ಇಲ್ಲ, ಅವರ ಕುಲಬಾಂಧವರ ಕಾರ್ಯಕ್ರಮಕ್ಕೆ ಬಂದು ನಾಪತ್ತೆ ಆಗ್ಬಿಟ್ಟಿದೆ. ಇವತ್ತು ಜಿಲ್ಲಾದ್ಯಂತ, ಅದರಲ್ಲೂ ಮುಳಬಾಗಿಲು ತಾಲೂಕಿನಾದ್ಯಂತ ಗ್ರಾಮೀಣ ಇರ್ಬೋದು, ನಗರ ಇರ್ಬೋದು, ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳ ಹದಗೆಟ್ಟಿದೆ, ಗುಂಡಿಗಳು ಬಿದ್ದಿದೆ. ಆ ಗಂಡ ಗುಂಡಿಗಳಲ್ಲಿ ಜನಸಾಮಾನ್ಯರು ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗ್ತಾ ಇದೆ, ಬೇಸಿಗೆ ಬಂದ್ರೆ ಧೂಳಿನಿಂದ ಕೂಡಿ ಸಂಪೂರ್ಣವಾಗಿ ಜನಸಾಮಾನ್ಯರ ಆರೋಗ್ಯ ಮತ್ತು ಪ್ರಾಣವನ್ನು ಆರನೇ ಭಾಗ್ಯ ಕೊಟ್ಟು ಇವತ್ತು ಬಲಿ ಪಡ್ತಾ ಇದ್ರು. ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರ ವಿಫಲವಾಗಿದೆ. ಇವತ್ತು ಉಚಿತವಾಗಿ ಆರು ಭಾಗ್ಯ ಕೊಟ್ಬಿಟ್ರು, ಐದು ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ ಆರನೇ ಭಾಗ್ಯ ಇವತ್ತು ಸಾವಿನ ಭಾಗ್ಯ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಒಂದು ಆರೋಪ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ. ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗಿ ಹಳ್ಳಕೊಳ್ಳಗಳನ್ನು ಇಟ್ಟು ಅಪಘಾತಗಳು ಹೆಚ್ಚಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡುವಂತಹ ಒಳ ಒಪ್ಪಂದಕ್ಕೆ ನೀವು ಸಹಿ ಹಾಕೊಂಡಿದ್ದೀರಾ. ಅಲ್ಲ, ಇರೋ ಸಮಸ್ಯೆನ ಬಗೆಹರಿಸಿ ಸ್ವಾಮಿ. ಮಳೆಗಾಲ ಬಂದೈತೆ, ಕೆರೆ ಕುಂಟೆಗಳಾಗ್ಬಿಟ್ಟೈತೆ, ಜನಸಾಮಾನ್ಯ ಬಿದ್ದು ಸಾಯ್ತಾ ಇದಾರೆ, ಕೈ ಕಾಲು ಮುರ್ಕೊಂತಾ ಇದಾರೆ, ಹಾಸ್ಪಿಟ್ಲ್ಗೆ ಹೋಗಕ ದುಡ್ಡಿಲ್ದ್ರ ಒದ್ದಾಡ್ತಾ ಇದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಹದಗೆಟ್ಟಿರುವ ಸರ್ಕಾರಿ ಇದು ರಸ್ತೆಗಳನ್ನು ಸರಿಪಡಿಸದೆ ಇವತ್ತು ಮಲ್ತಾಯಿ ಧೋರಣೆ ಮಾಡ್ತಾರೆ ಅನ್ನೋದು ಯಾವ ಲೆಕ್ಕ ಇಲ್ಲ. ಇನ್ನು ಮುಳಬಾಗಿಲು ಕ್ಷೇತ್ರ ಆರು ತಾಲೂಕು ಆರು ತಾಲೂಕಲ್ಲಿ ನಾಲ್ಕು ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರಿಗೆ ಐವತ್ತೈದು ಕೋಟಿ ಅಂತೆ, ಇವ್ರು ಇಪ್ಪತ್ತೈದು ಕೋಟಿ ಅಂತೆ. ಇವ್ರು ಏನ್ ಪಾಪ ಮಾಡಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನೀಡಿರುವ ಸಂವಿಧಾನದಲ್ಲಿ ಇವತ್ತು ಗೆದ್ದಿದ್ದಾರೆ, ಪ್ರಜಾಪ್ರಭುತ್ವದಲ್ಲಿದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳೇ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಒಂದು ವಾರದೊಳಗೆ ಜಿಲ್ಲಾದ್ಯಂತ ಎಲ್ಲ ಹದಗೆಟ್ಟಿರುವ ನಗರ, ರಾಜ್ಯ, ರಾಷ್ಟ್ರೀಯ ಮತ್ತು ನಗರ ರಾಜ್ಯಗಳನ್ನು ರಸ್ತೆಗಳನ್ನು ಸರಿಪಡಿಸಿ ಜನರಿಗೆ ಬದುಕು ಆರನೇ ಗ್ಯಾರಂಟಿ ಕೊಡದೇ ಇದ್ರೆ ಮುಂಬರುವ ಗ್ರಾಮೀಣ ಮತ್ತೆ ಗ್ರಾಮೀಣ ಮತ್ತು ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳಿಗೆ ಕಪ್ಪು ಬಟ್ಟೆ ಹಾರಿಸುವ ಮುಖಾಂತರ ರೈತರ ಎರಡನೇ ಮುಖ ನೋಡಿಕೊಳ್ಳುವಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ತಾಲೂಕು ಕೇಂದ್ರ ಗ್ರಾಮಾಂತರ ಪ್ರದೇಶದಲ್ಲಿ ಇದಕ್ಕಿಂತ ಭಿನ್ನವಾಗಿ
ಅದೇ ಹೇಳ್ತಾ ಇರೋದು, ಮತ ಹಾಕೋ ಸಮಯದಲ್ಲಿ ಮತ ಹಾಕ್ರಿ ಅಂತ ಹೇಳಿ ಬರ್ತಾರೆ. ಅಯ್ಯೋ ನಾನ್ ನೋಡೇ ಇಲ್ಲಲ್ಲಪ್ಪ, ನಿಮ್ ರಸ್ತೆ ಇಷ್ಟ ಹಾಳಾಗ್ಬಿಟ್ಟೈತೆ, ಈ ಸರಿ ನನ್ಗೆ ಓಟ್ ಗುದ್ರಿ, ನಾನು ನೀವು ಕರೆಯಾಗಿ ಗುದ್ದುತ್ತೀನಿ ಅಂತ ಹೇಳ್ಬಿಟ್ಟು ನಾನು ನೀವು ಕರೆಯಾಗಿ ಗುದ್ದುತ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ. ಆನ್ ಮತ್ತೆ ನಾಪತ್ತೆ ಆಗ್ತಾರೆ. ಯಾವುದೇ ಆಗ್ಲಿ ಇವತ್ತು ಇಲ್ಲಿನ ಶಾಸಕರು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಮನಸ್ಸಿದೆ, ಆದ್ರೆ ಅನುದಾನ ಇಲ್ಲ. ಅನುದಾನ ಇಲ್ಲ ಅಂತ ಹೇಳಿ ಯಾರನ್ನ ಕೇಳ್ಬೇಕು? ಸರ್ಕಾರ ಮಾಡ್ಬೇಕು. ಯಾಕೆ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿಲ್ವಾ? ಸಂವಿಧಾನದಲ್ಲಿ ಅವ್ರು ಇಲ್ವಾ? ಅವರು ಶಾಸಕರಲ್ವಾ? ಮುಖ್ಯಮಂತ್ರಿಗಳೇ, ನಾವು ಕೇಳ್ತಾ ಇರೋದಿಷ್ಟೇ, ಇವತ್ತು ಎಲ್ಲಾ ಕ್ಷೇತ್ರದ ಎಂ ಎಲ್ ಎಗಳು ಒಂದೇ, ಅದು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ರಿಗೂ ಸಮಾನ ಅನುದಾನ ಕೊಡಿ. ನಾವು ಕೇಳ್ತಾ ಇರಕಂತ ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ, ರಸ್ತೆ ಕೊಡಿ, ಕೃಷಿ ಬಗ್ಗೆ ನೀವು ನಾಲ್ಕು ಕೊಡಿ, ಇನ್ನೇನು ಬೇಡ ಅಂತೇಳಿ ಈ ಮೂಲಕ ಮುಖ್ಯಮಂತ್ರಿಗಳ ಮನವಿ ಜೊತೆಗೆ ನಾಪತ್ತೆಯಾಗಿರೋ ಉಸ್ತುವಾರಿ ಸಚಿವರು ಒತ್ತಾಯ ಮಾಡ್ತಾರೆ.
ತಾಲೂಕಿನಲ್ಲಿ ಎಲ್ಲೊಂದು ಸಾರ್ವಜನಿಕ ವಲಯದಲ್ಲಿ ಒಂದು ವಿಷಯ ಬರ್ತಾ ಇದೆ. ಇತ್ತೀಚೆಗೆ ಅತಿ ಹೆಚ್ಚು ಅಪಘಾತಗಳಾಗ್ತಿದೆ ರಸ್ತೆಗಳಿಂದ ಅಂತ ಅದಕ್ಕೆ ಯಾರು ಹೊಣೆ?
ಅದಕ್ಕೆ ಯಾರು ಹೊಣೆ ಇಲ್ಲ. ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡದೆ ತಾರತಮ್ಯ ಮಾಡ್ತಾ ಇರೋದೇ ಇದಕ್ಕೆ. ಇನ್ನೊಂದನ್ನದೇ ಗ್ರಾಮೀಣ ಪ್ರದೇಶಗಳಲ್ಲಿ ಧ್ವನಿ ಇಲ್ಲದಂತಹ ಮತ ಬಾಂಧವರೇ ಇದಕ್ಕೆ ನೇರವಾದ ಕಾರಣ.
ಈ ತಾಲೂಕಿನ ಹೃದಯ ಭಾಗದಲ್ಲಿ.
ಪರಿಸ್ಥಿತಿಯಿಂದ ಗಡಿ ಭಾಗದಲ್ಲಿ ಗಡಿ ಗ್ರಾಮ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇವತ್ತು ಏನೇ ಕೇಳಕ್ ಹೋಗ್ಲಿ ಅನುದಾನದ ಕೊರತೆ ಇದೆ, ಅನುದಾನ ಅವ್ರು ಬಿಡುಗಡೆ ಮಾಡ್ತಾ ಇಲ್ಲ. ಇವರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಶಾಸಕರಿಗೆ ಮನಸ್ಸಿದೆ, ಮನಸ್ಸಿದ್ರೆ ಅವ್ರ ಸ್ವಂತ ಆಸ್ತಿಯಲ್ಲಿ ತಂದ್ಕೊಡಕ್ಕಾಗಲ್ಲ. ನಾವ್ ಕೇಳಿದಾಗ ಒಂದು ವಾರದೊಳಗಡೆ ಜಿಲ್ಲಾದ್ಯಂತ ಅದು ಮುಳಬಾಗಿಲು ತಾಲೂಕಿನ ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ಕೊಡದೇ ಇದ್ರೆ ಏನು ಆರ್ಥಿಕ ಸಂಕಷ್ಟದಲ್ಲಿರುವ, ಆರ್ಥಿಕ ನಿರ್ಗತಿಯಲ್ಲಿರುವ ಸರ್ಕಾರಕ್ಕೆ ರೈತ ಸಂಘದಿಂದಲೇ ಭಿಕ್ಷಾಟನೆ ಮಾಡುವ ಮುಖಾಂತರ ಚಿಲ್ಲರೆ ಕಾಸುಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕಳಿಸಿ ನಮ್ಮ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ, ಇಲ್ಲವಾದರೆ ನೀವು ನಮಗೆ ಆರನೇ ಭಾಗ್ಯ ಏನ್ ಸಾಲು ಭಾಗ್ಯ ಸಾವಿನ ಭಾಗ್ಯ ಕೊಡ್ತಾ ಇದ್ರೆ ಅದು ನಿಮಗೆ ಬಡವರ ಶಾಪ ತಟ್ತದೆ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.
ಸಂಬಂಧಿಸಿದ ಲೋಕೋಪಯೋಗಿ ಇಲಾಖೆ ಆದ್ರೂ ಕನಿಷ್ಠ ಪಕ್ಷ ರಸ್ತೆಯನ್ನು ಸಣ್ಣ ಪುಟ್ಟ ದುರಸ್ತಿ ಕೂಡ ಮಾಡಕ್ಕೆ ಹೇಳ್ತಿದ್ದಾರೆ.
ಪ್ರತಿಯೊಬ್ರು ಹೇಳ್ತಾರೆ ಅಷ್ಟೇ. ಇವತ್ತು ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ, ಶಾಸಕರು ಬರ್ತಾರೆ, ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಕೊಡ್ತಾರೆ. ಅದ್ರಲ್ಲೂ ಆ ಒಂದು ಆರು ಕ್ಷೇತ್ರದಲ್ಲಿ ಎರಡು ಜೆ ಡಿ ಎಸ್ ಕ್ಷೇತ್ರ ಇದೆ, ಅದನ್ನ ಅವರು ಗಣನೆಗೆ ತಗೊಂತಾ ಇಲ್ಲ. ಈಗ ಲೋಕೋಪಯೋಗಿ ಇಲಾಖೆಯವರ ರದ್ದಚ್ಚ ಮರ್ಲತ್ಕ ಬಂದ ಪುಟ್ಟ ಹೋದ ಪುಟ್ಟ ಒಂದು ರಸ್ತೆ ಕಾಮಗಾರಿ ಮಾಡಿದ್ಮೇಲೆ ಐದು ವರ್ಷ ಇರ್ಬೇಕು ಅದು ಗುಣಮಟ್ಟ. ಇದು ಮೂರ್ ತಿಂಗಳು ಕೂಡ ಇರಲ್ಲ. ಅಂದ್ರೆ ಎಷ್ಟು ಮಾತ್ರ ಭ್ರಷ್ಟಾಚಾರ ಇದೆ ಅಂತೇಳಿ ನಾವು ನೋಡ್ಕೊಬೇಕಾಗಿದೆ. ಏನು ಮಾಡಕ್ಕಾಗಲ್ಲ. ಧ್ವನಿ ಇಲ್ಲದ ಮತ ಬಾಂಧವರ ಧ್ವನಿ ಇಲ್ಲದ ಮತ ಬಾಂಧವರ ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ, ಇವರ ಮಧ್ಯೆ ನಾವು ಹಗ್ಗ ಜಗ್ಗಾಟ ಆಡ್ತಾ ಇದ್ವಿ ನಾವು ಹಗ್ಗ ಜಗ್ಗಾಟ ಆಡ್ತಾ ಇದ್ವಿ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಅಯೋಗ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ
ಮಳೆಗಾಲ ಬಂದರೆ ಹಳ್ಳ ಕುಂಟೆ ಎಲ್ಲ ರಸ್ತೆಗಳೆಲ್ಲ ಕುಂಟೆಗಳಾದ್ರೆ ಮೌನವಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ನ್ಯಾಯ ಬೇಕು, ನ್ಯಾಯ ಬೇಕು. ಒಪ್ಪಂದ ಕಾನೂನು.
ಉಚಿತವಾಗಿ ಆರನೇ ಸಾವಿನ ಭಾಗ್ಯ ಕೊಟ್ಟಿರೋ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಇದ್ದೀರಾ, ಎಲ್ಲಾ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಬಿಟ್ಟೈತೆ. ಅದಕ್ಕೋಸ್ಕರ ಇಲ್ಲಿ ಅನುದಾನನೂ ಬಿಡುಗಡೆ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಇದರಿಂದ ಅನುದಾನ ಬಿಡುಗಡೆ ಮಾಡಿ ಗಂಡಾಗುಂಡಿಗಳಿಗೆ ಒಂದು ಮುಕ್ತಿ ಕೊಟ್ಟು ಆರನೇ ಉಚಿತವಾದ ಭಾಗ್ಯವನ್ನು ಕೊಡಬೇಕು ಜನಸಾಮಾನ್ಯರಿಗೆ ಅಂತೇಳಿ ಒಂದು ಮನವಿ ಅಷ್ಟೇ. ಅಲ್ಲ, ಬಿಸಿಲು ಬರೋದು ಲೇಟ್ ಆಗ್ತದೆ
ಅನುದಾನ ಇದೆಯಾ? ಬಂದಿದ್ಯಾ?
ಅಲ್ಲ ಮೇಡಮ್. ಈಗ ಏನಂದ್ರೆ ಅರ್ಜೆಂಟ್ ಇದು ಕೊಡ್ಬೇಕಾರ ಮಳೆ ಬಿದ್ರೆ ಹಳ್ಳ ಕಾಣಿಸಲ್ಲ, ಫಾಸ್ಟ್ ಆಗಿ ಬರ್ತಾರೆ, ಬಿದ್ದೋಗ್ತಾರೆ.
ಎಷ್ಟು ದಿನ ಆಯ್ತು?
ಅಲ್ಲ, ಯಾರು ಟೆಂಡರ್ ಕೊಡ್ತೀರಾ ಮೇಡಮ್? ಟೆಂಡರ್ ಯಾರು ಕೊಡ್ತಾರೋ ಅವ್ರ ಹಳ್ಳಗಳಾರ ಮುಚ್ಚಲಿ, ಆಮೇಲೆ ಬೇಕಾದ್ರೆ ಇದು ಮಾಡ್ಲಿ. ಓಕೆ ಇದೆ.
ಸಾರ್ವಜನಿಕರ ಬಗ್ಗೆ ಬಹಳ ಕಾಳಜಿಯಿಂದ ಸೊ ಎಲ್ಲಿ ಗುಂಡಿ ಬಿದ್ದಿದೆಯೋ ಅಲ್ಲಿ ಆ, ಧರಣಿಯನ್ನ ಮಾಡಿ ನನಗೆ ಮನವಿಯನ್ನ ಕೊಟ್ಟಿದ್ದಾರೆ. ನಾನು ಪಿ ಡಬ್ಲ್ಯೂ ಅವ್ರನ್ನ ವಿಚಾರಿಸಿದಾಗ ಅನುದಾನ ಬಂದಿದೆ, ಆ, ರಸ್ತೆನ ನಾವು ಎರಡು ದಿನದಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆ ಇದ್ ಮಾಡ್ತಾ ಕಾಮಗಾರಿ ಮಾಡ್ತಿದ್ದಾರೆ. ಸಾಯಿರೋಗ್ ಹೋಗುವಂತ ರಸ್ತೆಯಲ್ಲಿ ಯಾವುದೇ ಸೂಚನಾ ಫಲಕ ಆಗ್ತದೆ. ಸುಮಾರು ಎರಡು ಮೂರು ತಾಸು ನೀರಿದೆ, ದ್ವಿಚಕ್ರ ವಾಹನ ಬರಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ.
ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡ್ತೀವಿ, ಜಿಲ್ಲಾಧಿಕಾರಿಗಳಿಗೂ ತಿಳಿಸ್ತೀವಿ.